ನಮಸ್ಕಾರ ಸ್ನೇಹಿತರೆ, ಬನ್ನಿ ಆಶೂಸ್ ಫುಡ್ ಕೋರ್ಟ್ಗೆ ತುಂಬ ಹೃದಯದ ಸ್ವಾಗತ. ಇವತ್ತು ಸೂಪರ್ ಸ್ಪೀಡಾಗಿ ಸೂಪರ್ ಸಖತ್ತಾಗಿ ಒಂದು ಐದು ಆರು ನಿಮಿಷದಲ್ಲಿ ಬೂರಾ ಸಕ್ಕರೆ ಮಾಡೋದು ತೋರಿಸ್ಕೊಡ್ತೀನಿ. ನೋಡಿ, ಇಲ್ಲಿ ಒಂದು ದಪ್ಪ ತಳದ ಬಾಣಲೆ ಇಡೋಣ. ಒಂದೇ ಒಂದು ಬಟ್ಲಷ್ಟು ಸಕ್ಕರೆ ಹಾಕ್ತಾಯಿದ್ದೀನಿ. ಬೂರಾ ಸಕ್ಕರೆ ನಿಮಗೆ ಬೇಸನ್ ಲಾಡುಗೆ ಎಲ್ಲ ಸ್ವೀಟ್ಸ್ಗೂ ಈಸಿಯಾಗಿ ಆಗುತ್ತೆ. dharwadpeda ಇದೆಲ್ಲ ಈಸಿಯಾಗಿ ಮಾಡ್ಕೊಂಬಿಡ್ಬೋದು. ನೋಡಿ, ಸಕ್ಕರೆ ಹಾಕಿದ್ದೀನಿ. ಸ್ವಲ್ಪನೇ ನೀರು ಹಾಕೋಣ, ಜಾಸ್ತಿ ನೀರು ಹಾಕಬಾರ್ದು. ಜಾಸ್ತಿ ನೀರು ಹಾಕಿದ್ರೆ ತುಂಬ ಹೊತ್ತು ತಗೊಳುತ್ತೆ. ನಾನು ಜಾಸ್ತಿ ನೀರು ಹಾಕ್ತಾಯಿಲ್ಲ. ನೋಡಿ, ಒಂದು ಕಾಲು ಬಟ್ಲಷ್ಟು ನೀರು ಹಾಕೊಳ್ಳೋಣ. ಎಷ್ಟು ಬೇಗ ಆಗೋಗುತ್ತೆ ಅಂದರೆ ತೋರಿಸ್ತೀನಿ ನೋಡಿ. ಚೆನ್ನಾಗಿ ಮಿಕ್ಸ್ ಮಾಡೋಣ. ಸ್ಟವ್ ಹಚ್ಕೊಳ್ಳೋಣ, ಸಿಮ್ಮಲ್ಲಿ ಇಡೋಣ, ಹೈ ಮಾಡ್ಕೋಬಾರ್ದು. ಸ್ಟವ್ ಹಚ್ಬಿಟ್ಟು ಸಿಮ್ಮಲ್ಲಿ ಇಟ್ಟು ಎಲ್ಲ ಮಿಕ್ಸ್ ಮಾಡೋಣ. ಬೇಗ ಎಲ್ಲ ಕರ್ಗೋಗುತ್ತೆ ನೋಡಿ. ಹೀಗೆ ಮಿಕ್ಸ್ ಮಾಡೋಣ. ತೋರಿಸ್ತೀನಿ ಯಾವಾಗ ಸ್ಟವ್ ಆಫ್ ಮಾಡಬೇಕು ಅಂತ. ಸಕ್ಕರೆ ಕರಗಿಬಿಡುತ್ತೆ ಬೇಗನೆ. ಕಡಿಮೆ ಉರಿನಲ್ಲೇ ಮಾಡಬೇಕು, ತುಂಬ ಹೈಯಲ್ಲಿ ಮಾಡಿದ್ರೆ ಹಾಳಾಗೋಗುತ್ತೆ, ಕಲರು ಚೇಂಜ್ ಆಗೋಗುತ್ತೆ. ಸೂಪರ್ ಸಖತ್ತಾಗಿ ಸೂಪರ್ ಸ್ಪೀಡಾಗಿ ಒಂದು ಆರು ಏಳು ನಿಮಿಷ ಅಷ್ಟೇ, ಅದಕ್ಕೆ ಮೇಲೆ ತೊಗೊಳ್ಳೋದೇ ಇಲ್ಲ. ನೀರು ಕಡಿಮೆನೇ ಹಾಕಿರೋದ್ರಿಂದ ನೋಡಿ ಹಿಂಗಾಯಿತು. ಎಲ್ಲ ಸಕ್ಕರೆ ಕರಗ್ತಾ ಬಂದೇ ಬಿಡ್ತು. ಮತ್ತು ಕಲರ್ ಚೇಂಜ್ ಆಗುತ್ತೆ. ಫಸ್ಟು ಟ್ರಾನ್ಸ್ಪರೆಂಟ್ ಥರ ಇರುತ್ತೆ, ಆಮೇಲೆ ಬೆಳ್ಳಗಾಗ್ತಾ ಬರುತ್ತೆ. ತೋರಿಸ್ತೀನಿ ಯಾವಾಗ ಸ್ಟವ್ ಆಫ್ ಮಾಡಬೇಕು ಅಂತ. ನೋಡಿ, ಎಲ್ಲ ಅಷ್ಟು ಸ್ವಲ್ಪ ನೀರು ಹಾಕಿದ್ದಕ್ಕೆ ಈ ಥರ ಆಗಿದೆ. ತುಂಬ ನೀರು ಹಾಕ್ಬಿಟ್ರೆ ತುಂಬ ಹೊತ್ತು ಕೆದಕ್ತಾನೆ ಇರಬೇಕಾಗುತ್ತೆ. ನೋಡಿ, ಏನಿಲ್ಲ, ನೋಡಿ ಚೇಂಜ್ ಆಗ್ತಾ ಬಂತು. ಸ್ವಲ್ಪ ಸ್ಲೋ ಆಗಿ ಗಟ್ಟಿ ಆಗ್ತಾ ಬರುತ್ತೆ. ಕೈ ಬಿಡದೆ ಹಿಂಗೆ ಕಲಿಸ್ತಾನೆ ಇರಬೇಕು. ನೋಡಿ, ಹಾಗೂ ಈಗೂ ಎಷ್ಟು ಬೇಗ ಒಂದು ಎರಡು ನಿಮಿಷದೊಳಗೇನೆ ಈ ಥರ ಚೇಂಜ್ ಆಗುತ್ತೆ. ನೋಡಿ, ಈಗ ಫಸ್ಟ್ ಕ್ಲಾಸಾಗಿ ಬೆಳ್ಳಗೆ ಕಾಣಿಸ್ತಾ ಬಂತು. ನೋಡ್ತಾ ಇದ್ರೇ ಗೊತ್ತಾಗುತ್ತೆ ಇನ್ನೇನು ಆಗ್ತಾ ಬಂದ್ಬಿಡ್ತು ಅಂತ. ನೋಡಿ, ಎಷ್ಟು ಬೆಳ್ಳಗಾಗೋಯ್ತು ಆಗ್ಲೇ. ಸಕ್ಕರೆನೂ ಚೆನ್ನಾಗಿ ಕರ್ಗೋಗಿದೆ. ಎಷ್ಟು ಬೇಗ ಮಾಡಿಟ್ಕೊಂಡ್ಬಿಡ್ಬೋದು ಅಂದರೆ ಸ್ವೀಟ್ಗಳೆಲ್ಲ ಮಾಡೋಕ್ಕೆ ತುಂಬ ಈಸಿ ಆಗುತ್ತೆ ಬೂರಾ ಸಕ್ಕರೆಯಿಂದ. ಬೂರಾ ಸಕ್ಕರೆ ಅಂಗಡಿಲೂ ಸಿಗುತ್ತೆ, ಆದರೆ ಮನೆಯಲ್ಲಿ ಅದಕ್ಕಿಂತ ಅಂಗಡಿಗೆ ಹೋಗಿ ತೊಗೊಂಬರೋಷ್ಟೊತ್ತಿಗೆ ಬೂರಾ ಸಕ್ಕರೆ ರೆಡಿನೇ ಮಾಡಿಬಿಡ್ಬೋದು. ಈಗ ನೋಡಿ, ಸ್ಟವ್ ಆಫ್ ಮಾಡೋಣ, ತೋರಿಸ್ತೀನಿ. ಇನ್ನೊಂದು ಹತ್ತು ಸೆಕೆಂಡ್ ಅಷ್ಟೇ, ಗಟ್ಟಿ ಆಗ್ತಾ ಬಂತು. ಈ ಲೆವೆಲಲ್ಲಿ ನೋಡಿ ಎಷ್ಟು ಚೆನ್ನಾಗಿ, ಎಷ್ಟು ಬೆಳ್ಳಗೊಳ್ಳೆ ಹಾಲು ಥರ ಕಾಣಿಸುತ್ತೆ ನೋಡೋಕ್ಕೆ, ಅಷ್ಟು ಚೆನ್ನಾಗಾಗುತ್ತೆ.
ಸೂಪರ್ ಸಖತ್ತಾಗಿ ಒಂದು ಆರು ಏಳು ನಿಮಿಷಕ್ಕೆ ಮಾಡುವಂಥ ಬೂರಾ ಸಕ್ಕರೆ ವಿಧಾನ ತೋರಿಸ್ತಾ ಇದ್ದೀನಿ. ಆಮೇಲೆ ಹೇಗೆ ಸ್ಟೋರ್ ಮಾಡಿ ಇಟ್ಕೋಬೇಕು ಅನ್ನೋದು ತೋರಿಸ್ತೀನಿ. ನೋಡಿ, ಆ ಒದ್ದೆ ಥರದ್ದು ಹೊಟ್ಟೋಗ್ಬೇಕು. ಈಗ ನೋಡಿ, ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ಸ್ಟವ್ ಆಫ್ ಮಾಡಿದೆ. ಸ್ಟವ್ ಆಫ್ ಮಾಡಿಬಿಟ್ಟು ಬಾಣಲೆ ಬಿಸಿಗೇನೆ ಅದು ಕ್ರಿಸ್ಟಲ್ ಥರ ಆಗಬೇಕು, ಹರಳು ಹರಳು ಥರ ಆಗಬೇಕು. ಅಲ್ಲಿವರೆಗೂ ಸುಮ್ಮನೆ ಹೀಗೆ ಹುರಿತಾನೇ ಇರಬೇಕು. ಬಾಣಲೆ ಬಿಸಿ ಎಲ್ಲ ಹೊಟ್ಟೋಗ್ಬೇಕು. ಅಲ್ಲಿವರೆಗೂ ಹೋಗಿ ಒಳ್ಳೆ ಬೂರಾ ಸಕ್ಕರೆ ತಯಾರಾಗುತ್ತೆ. ಕೈ ಬಿಡದೆ ಹೀಗೆ ಹಾಗೆ ಆಫ್ ಮಾಡಿಬಿಟ್ಟು ಹಾಗೆ ಬಿಟ್ಬಿಡಬಾರ್ದು, ಹೀಗೆ ಮಿಕ್ಸ್ ಮಾಡ್ತಾನೇ ಇರಬೇಕು. ಎಷ್ಟು ಮಿಕ್ಸ್ ಮಾಡ್ತೀರೋ ಅಷ್ಟು ಚೆನ್ನಾಗಾಗುತ್ತೆ. ಒಳ್ಳೆ ಒಳ್ಳೆ ಬೆಳ್ಳಕ್ಕೆ ಎಷ್ಟು ಚೆನ್ನಾಗಿರುತ್ತೆ ಅಂದರೆ, dharwadpedalleಲ್ಲ ಕ್ರಿಸ್ಪಿ ಕ್ರಿಸ್ಪಿಯಾಗಿ ಸಕ್ಕರೆ ಸಿಗುತ್ತಲ್ಲ, ಅದಕ್ಕೆಲ್ಲ ಇದು ತುಂಬ ಚೆನ್ನಾಗಿ ಯೂಸ್ ಆಗುತ್ತೆ. ನೋಡಿ, ಸ್ಟವ್ ಆಫ್ ಮಾಡಿದ್ಮೇಲೆ ಈ ಥರ ತಣ್ಣಗಾಗ್ತಾ ಆಗ್ತಾ ಆಗ್ತಾ ಅದು ಚೆನ್ನಾಗಿ ಒಂದು ಹಿಟ್ಟು ಥರನೇ ಆಗುತ್ತೆ. ಸ್ಟವ್ ಆಫ್ ಮಾಡಿಬಿಟ್ಟಿದ್ದೀನಿ ಈಗ ಆಲ್ರೆಡಿ. ನೋಡಿ, ಎರಡನೇ ಸಲ ತೋರಿಸ್ತಾ ಇದ್ದೀನಿ. ಸ್ಟವ್ ಆಫ್ ಮಾಡಿಬಿಟ್ಟಿದ್ದೀನಿ. ಸ್ಟವ್ ಆನಲ್ಲಿ ಇರಬಾರ್ದು, ಸಿಮ್ಮಲ್ಲೇ ಮಾಡಬೇಕು. ನೋಡಿ, ಹೀಗೆ ಡ್ರೈ ಆಗ್ತಾ ಬರುತ್ತೆ, ತಣ್ಣಗಾಗ್ತಾ ಆಗ್ತಾ ಡ್ರೈ ಆಗ್ತಾ ಬರುತ್ತೆ. ಅಲ್ಲಿ ಕಂಟಿನ್ಯೂಸು ಮಿಕ್ಸ್ ಮಾಡ್ತಾನೆ ಇರಬೇಕು. ಮಧ್ಯೆ ಮಧ್ಯೆ ಹೀಗೆ ಗಂಟು ಥರ ಅನಿಸಿದ್ರೆ ಹೀಗೆ ಸರಿ ಮಾಡಿಕೊಂಡು ಮಿಕ್ಸ್ ಮಾಡಬೇಕು. ಈಗ ಮುಕ್ಕಾಲೆಲ್ಲ ತಣ್ಣಗಾಗಿದೆ. ಈಗ ಪೊಟ್ಯಾಟೊ ಮ್ಯಾಶರ್ ಇರುತ್ತಲ್ಲ, ಅದು ತೊಗೊಂಡು ಚೆನ್ನಾಗಿ ಮ್ಯಾಶ್ ಮಾಡೋಣ ಅಷ್ಟೇ. ತೋರಿಸ್ತೀನಿ ನೋಡಿ, ಬೇಗ ಬೇಗ ಮ್ಯಾಶ್ ಮಾಡ್ಕೊಂಬಿಟ್ರೆ ಫುಲ್ ಒಳ್ಳೆ ರವೆ ರವೆ ಥರನೇ ಆಗ್ಬಿಡುತ್ತೆ. ಒಂದ್ರಾಳೋದು ಬೇಕಿಲ್ಲ, ಹಾಗೆ ಡಬ್ಬಿಗೆ ಹಾಕಿ ತುಂಬಿಟ್ಕೋಬೋದು. ನಾವು ಒಂದ್ರಾಡೋ ಮೆಥಡು ತೋರಿಸ್ತೀನಿ ನಿಮಗೆ. ಚೆನ್ನಾಗಿ ಹೀಗೆ ಬೇಗ ಬೇಗ ಒಳ್ಳೆ ರವೆ ಥರ ಮಾಡ್ಕೊಂಬಿಡೋಣ. ನೋಡಿ, ಎಷ್ಟು ಬೇಗ ಎಷ್ಟು ಸೂಪರ್ ಸಖತ್ತಾಗಿ ಬೂರಾ ಸಕ್ಕರೆ ಮನೆಯಲ್ಲೇ ರೆಡಿ ಆಗೋಯ್ತು. ಸೂಪರ್ ಸ್ಪೀಡಲ್ಲಿ ಮಾಡೋವಂಥ ಬೂರಾ ಸಕ್ಕರೆ. ಈಗ ಒಂದು ಒಂದ್ರಿ ತಗೊಳ್ಳೋಣ, ಎಲ್ಲ ಒಂದ್ರಾಡಿ ಇಟ್ಕೊಳ್ಳೋಣ. ಒಳ್ಳೆ ಸೂಪರ್, ಎಷ್ಟು ಟೆಕ್ಸ್ಚರ್ ಎಷ್ಟು ಚೆನ್ನಾಗಿರುತ್ತೆ ಅಂದರೆ, ಯಾವುದೇ ಮಾಡಿ ಮನೇಲಿ ಮಾಡಿದಷ್ಟು ಫ್ರೆಶ್ಶು ಎಷ್ಟು ಚೆನ್ನಾಗಿರುತ್ತೆ. ಅಂಗಡಿಲೂ ಸಿಗುತ್ತೆ, ಸಿಗಲ್ಲ ಅಂತಲ್ಲ. ಅಂಗಡಿಗೆ ಹೋಗಿ ತೊಗೊಂಬರೋಕ್ಕಿಂತ ಬೇಗ ಮಾಡಿಬಿಡ್ಬೋದು ಇದನ್ನ. ನೋಡಿ, ಏನು ಸಖತ್ತಾಗಿರೋ ಬೂರಾ ಸಕ್ಕರೆ ರೆಡಿ ಆಗೋಯ್ತು. ಇದನ್ನು ಒಂದು ಒಣಗಿರೋವಂಥ ಡಬ್ಬಿಗೆ ಹಾಕಿ ಸ್ಟೋರ್ ಮಾಡಿ ಎತ್ತಿಟ್ಕೊಂಡ್ರೆ ಎಷ್ಟು ಎರಡು ವರ್ಷ ಮೂರು ವರ್ಷ ಆದರೂ ಕೆಡಲ್ಲ, ಅಷ್ಟು ಚೆನ್ನಾಗಿರುತ್ತೆ. ನೋಡಿ, ಬೂರಾ ಸಕ್ಕರೆ ರೆಡಿ ಆಯಿತು. ನಿಮ್ಮ ಸ್ವೀಟ್ಗಳಲ್ಲಿ ಉಪಯೋಗಿಸ್ಕೊಳ್ಳೋಕ್ಕೆ, ಹಬ್ಬಗಳಲ್ಲಿ ಬೇಗ ಬೇಗ ಸಿಹಿ ತಿಂಡಿ ಮಾಡೋಕ್ಕೆ ಈ ಬೂರಾ ಸಕ್ಕರೆನ ಈ ರೀತಿ ರೆಡಿ ರೆಡಿ ಮಾಡಿ ಇಟ್ಕೊಳ್ಳಿ. ನಿಮಗೆ ಈ ರೆಸಿಪಿ ಇಷ್ಟ ಆಯಿತು ಅಂತಂದರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಯಾರೆಲ್ಲ ವೀಡಿಯೋ ಫುಲ್ ನೋಡಿದ್ದೀರಾ, thank you so much. ಹಾಗೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡಿ, ಒಂದು ಡಬ್ಬಿಗೆ ಹಾಕಿ ಎತ್ತಿಟ್ಕೊಂಡ್ಬಿಡ್ತಾ ಇದ್ದೀನಿ ಅಷ್ಟೇ. ಆಗೋಯ್ತು ಸ್ನೇಹಿತರೆ, ಸೂಪರ್ ಸಖತ್ತಾಗಿ ಬೂರಾ ಸಕ್ಕರೆ ಆರು ಏಳು ನಿಮಿಷದಲ್ಲಿ ರೆಡಿ. ತಣ್ಣಗಾದ್ಮೇಲೆ ಮುಚ್ಚಿಡೋಣ ಅಷ್ಟೇ.
ಹಾಗೆ ಹೊರಗಡೆ ಇಟ್ಟಿದ್ರು ತುಂಬ ದಿನ ಇಡ್ಬೋದು. ಇಷ್ಟ ಆಯಿತಾ? Thank you so much.